ಹರಿಹರ ಪಟ್ಟಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಬಿಜೆಪಿ ಶಾಸಕ ಬಿ.ಪಿ. ಹರೀಶ್ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಶಾಸಕರಾದ ಬಿ.ಪಿ. ಹರೀಶ್ ಕ್ಷೇತ್ರಕ್ಕೆ ಬರೋದಿಲ್ಲ, ಜನರ ಸಮಸ್ಯೆ ಕೇಳಲ್ಲ, ಯಾವುದೇ ಅಭಿವೃದ್ಧಿ ಕ್ಷೇತ್ರದಲ್ಲಿ ಆಗುತ್ತಿಲ್ಲ ಅಂತ ಆಕ್ರೋಶ ಹೊರಹಾಕಲಾಯಿತು. ದಾವಣಗೆರೆ ಉಸ್ತುವಾರಿ ಸಚಿವರ ಬಗ್ಗೆ, ಶಾಮನೂರು ಶಿವಶಂಕರಪ್ಪ ಅಧಿಕಾರಿಗಳ ಬಗ್ಗೆ ಕೇವಲವಾಗಿ ಮಾತನಾಡುತ್ತಿದ್ದಾರೆ, ಕೂಡಲೇ ಹರೀಶ್ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡಿದರು. ಹರಿಹರದ ಫಕೀರಸ್ವಾಮಿ ಮಠದಿಂದ ಹರಪನಹಳ್ಳಿ ಸರ್ಕಲ್ವರೆಗೂ ಪ್ರತಿಭಟನಾ ಮಾಡಿ ಶಾಸಕ ಹರೀಶ್ ಅಣುಕು ಶವಯಾತ್ರೆ ಮಾಡಿ ಶಾಸಕ ಹರೀಶ್ ಅಣುಕು ಶವ ಸುಟ್ಟು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಕಾಂಗ್ರೆಸ್ ಮುಖಂಡರು. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಎಸ್ ರಾಮಪ್ಪ, ಜಿಲ್ಲಾಧ್ಯಕ್ಷ ಮಂಜಪ್ಪ, ನಂದಿಗಾವಿ ಶ್ರೀನಿವಾಸ, ದೂಡಾ ಅಧ್ಯಕ್ಷ ದಿನೇಶ್ ಶೆಟ್ಟಿ ಸೇರಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ವರ್ಣದಲ್ಲಿ ವರ್ಣನಂತೆ, ಅದು ತಪ್ಪ ಕರ್ಣನಂತೆ, ಅನ್ಯಾಯದ ಅಳಿವಿಗಾಗಿ ಕೊಟ್ಟ ಬಾಧೆ ಉಳಿವಿಗಾಗಿ. ಮತ್ತೆ ಸಿದ್ಧರಾಗಿ ಬನ್ನಿ ಸಿದ್ದರಾಮಯ್ಯ, ಮತ್ತೆ ಸಿದ್ಧರಾಗಿ ಬನ್ನಿ ಸಿದ್ದರಾಮಯ್ಯ.
ಸ್ವಲ್ಪ ನಿಧಾನ ನಿಧಾನ ಹೋಗ್ಲಿ.